ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಿಲ್ಕ್ ಥ್ರೆಡ್ಡಿನಿಂದ ನಮ್ಮ ಸಾರಿಗೆ ಯಾವ ಥರ ಬೇಬಿ ಕುಚ್ಚು ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಿ ನಾನು. ಸಾರಿನ ಸಿಕ್ಸಾಗ್ ಹಾಕಿ ಈ ಥರ ರೆಡಿ ಮಾಡ್ಕೊಂಡಿರಬೇಕು. ಒಂದು ಎಕ್ಸಾಮ್ ಪ್ಯಾಡ್ನಲ್ಲಿ ಪಿಂಕ್ ಕಲರ್ ಸಿಲ್ಕ್ ಥ್ರೆಡ್ಡನ್ನು 80 ಸುತ್ತು ಸುತ್ತಕೊಂಡಿದ್ದೀನಿ ಹಾಗೂ ಕ್ರೀಮ್ ಕಲರನ್ನು 40 ಸುತ್ತು ಸುತ್ತಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ಕುಚ್ಚು ಹಾಕುವಂಥ ನೀಡಲ್ ಸಿಗ್ತದೆ, ಫ್ಯಾನ್ಸಿ ಶಾಪಲ್ಲಿ ಹೋಗಿ ಎಲ್ಲ ಕೊಡ್ತಾರೆ ಕೇಳಿದರೆ. ನೋಡಿ, ಈ ಥರ ಇರುತ್ತೆ. ಅದರ ಒಳಗಡೆ ಥ್ರೆಡ್ ಹಾಕಿ ಎರಡು ರೌಂಡ್ ಎಳಿಬೇಕಂದ್ರೆ ಒಳಗಿಂದ ಕೆಳಗೆ ತನಕ ಎಳೆದು ನೀಟಾಗಿ ಸ್ಟ್ರೈಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕುಚ್ಚನ್ನು ಕಟ್ಟಲಿಕ್ಕೆ ನೋಡಿ ಈ ಥರ ಜರಿ ಥ್ರೆಡ್ ಅಂದರೆ ಗೋಲ್ಡನ್ ಜರಿ ಥ್ರೆಡ್ ತಗೊಂಡಿದ್ದೀನಿ. ಈ ಥರ ತಗೊಂಡು ಒಂದು ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಕುಚ್ಚು ಹಾಕಲು ತುಂಬಾ ಈಸಿಯಾಗುತ್ತೆ. ಮಾರ್ಕಿಂಗ್ ಮಾಡಲು ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಸ್ಯಾರಿಯ ಎಡ್ಜಿಗೆ ಇಟ್ಕೊಂಡು ಆಮೇಲೆ ಸ್ಟ್ರೈಟ್ ಮಾಡಿ ಸ್ಯಾರಿನ ಸ್ವಲ್ಪ ಸ್ಟಿಫಾಗಿ ಇಟ್ಕೊಡ್ಬೇಕು ಮಾರ್ಕಿಂಗ್ ಮಾಡುವಾಗ, ಇಲ್ಲಾಂದರೆ ಆ ಕಡೆ ಈ ಕಡೆ ಆಗುತ್ತಲ್ವ, ಅದಕ್ಕೋಸ್ಕರ ಈ ಥರ ಇಟ್ಕೊಂಡು ಮಾರ್ಕಿಂಗ್ ಮಾಡಬೇಕು. ಸ್ಟಾರ್ಟಿಂಗ್ ಎಡ್ಜಿನಲ್ಲಿ ಒಂದು ಪಾಯಿಂಟ್ ಹಾಕ್ಕೋಬೇಕು, ನಮಗೆ ಕಾಣೋ ಥರ ಇದ್ದರೆ ಸಾಕು. ನಂತರ ಅರ್ಧ ಇಂಚು ಬಿಟ್ಟು ಒಂದು ಮಾರ್ಕಿಂಗ್ ಮಾಡಬೇಕು, ಮತ್ತೆ ಅರ್ಧ ಇಂಚು, ಈ ಥರ ಅರ್ಧ ಇಂಚು ಅರ್ಧ ಇಂಚು ಬಿಟ್ಟು ಫುಲ್ಲು ಸಾರಿಗೆ ಮಾರ್ಕಿಂಗ್ ಮಾಡ್ತಾ ಹೋಗಬೇಕು. ಅಂದರೆ ಈ ಥರ ಮಾರ್ಕಿಂಗ್ ಮೊದಲೇ ಮಾಡಿ ಇಟ್ಕೊಂಡ್ರೆ ನಮಗೆ ಕುಚ್ಚು ಹಾಕಿದ್ದು ಚೆನ್ನಾಗಿ ಮತ್ತು ತುಂಬ ನೀಟಾಗಿ ಕಾಣ್ತದೆ. ಇವಾಗ ನೋಡಿ, ಸ್ಟಾರ್ಟ್ ಮಾಡೋಣ ಕುಚ್ಚು ಹಾಕೋದನ್ನು. ನಾನು ರೆಡಿ ಮಾಡಿರೋ ಈ ಸಿಲ್ಕ್ ಥ್ರೆಡ್ ಇದೆ ಅಲ್ವಾ, ಅದನ್ನು ಕೆಳಗಡೆಯಿಂದ ಮೇಲ್ಗಡೆ ಚುಚ್ಚಿ ಎಳಿತಾ ಇದ್ದೀನಿ. ನೋಡಿ, ಈ ಥರ ಎಳಿಬೇಕು, ಸರಿಯಾಗಿ ಎಳೆದು ನೋಡಿ ಈ ಥರ ಇಟ್ಕೊಂಡಿರಬೇಕು. ನೋಡಿ, ಈ ಥರ ಇಟ್ಕೊಂಡು ನಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟು ಇಟ್ಕೊಂಡು ಇವಾಗ ಅದಕ್ಕೆ ನಾಟ್ ಹಾಕಬೇಕು. ನಾವು ನಾಟ್ ಹಾಕೋದನ್ನು ಸರಿಯಾಗಿ ನೋಡ್ಕೋಬೇಕಾಗ್ತದೆ, ಯಾಕಂದರೆ ಇದೇ ಮೇಯ್ನ್ ಇರೋದು. ನೋಡಿ, ನಾಟ್ ಸ್ವಲ್ಪ ಲೂಸ್ ಆದರೂ ಪಿಚ್ಚೆಲ್ಲ ಹೋಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ.
ಜರಿ ಥ್ರೆಡ್ ಹಾಕಿರುವ ನೀಡಲ್ ಇದೆ ಅಲ್ವಾ, ಅದನ್ನು ಇದರ ಒಳಗಡೆಯಿಂದ ತರ್ತಾ ಇದ್ದೀನಿ ನೋಡಿ. ಒಳಗಡೆಯಿಂದ ತಂದು ಇನ್ನೊಂದು ಸರಿ ತರಬೇಕು. ಇವಾಗ ನೋಡಿ ಇದರ ಒಳಗಡೆ ಹಾಕಬೇಕು, ಥ್ರೆಡ್ಡನ್ನು ಸೂಜಿಯ ಒಳಗಡೆ ಹಾಕಬೇಕು, ಎಳಿಬೇಕು, ಲಾಕ್ ಆಯಿತು. ಇನ್ನೊಂದು ಸರಿ ಅದೇ ಥರ ಎಳಿಬೇಕು ನೋಡಿ. ಹೀಗೆ ಒಳಗಡೆ ತಗೊಂಡು ಬಂದು ಸ್ಟಾರ್ಟಿಂಗಲ್ಲಿ ಮಾತ್ರ ಒಳಗಡೆ ಚುಚ್ಚಬೇಕು, ಆಮೇಲೆ 2-3 ರೌಂಡು ಹೊರಗಡೆಯಿಂದ ತಂದು ನೋಡಿ ಈ ಥರ ನಾಟ್ ಮಾಡಬೇಕು. ನೋಡಿ ಈ ಥರ 3-4 ಬಾರಿ ರೌಂಡು ತಂದು ಆಮೇಲೆ ಅದನ್ನು ಕಟ್ ಮಾಡಿ. ಜರಿ ಥ್ರೆಡ್ಡನ್ನು ಕಟ್ ಮಾಡಬೇಕು. ಜರಿ ಥ್ರೆಡ್ ಕಟ್ ಮಾಡಲಿಕ್ಕೆ ಯಾವಾಗಲೂ ಸಣ್ಣ ಸಿಸರ್ ಸಾಕು, ಯಾಕಂದರೆ ದೊಡ್ಡ ಸಿಸರ್ ಸ್ವಲ್ಪ ಕಷ್ಟ ಆಗ್ತದೆ. ಅದು ಸಿಲ್ಕ್ ಥ್ರೆಡ್ ಕಟ್ ಮಾಡಲಿಕ್ಕೆ ನೋಡಿ ಈ ಥರ ಸಿಸರ್ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಸೆಕೆಂಡನ್ನು ನೋಡಿ ಮಾರ್ಕ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಚುಚ್ಚಿ ಎಳಿಬೇಕು. ನೋಡಿ ಈ ಥರ ಎಷ್ಟು ಕುಚ್ಚಿಗೆ ಬೇಕೋ ಅಷ್ಟುದ್ದ ಮಾತ್ರ ಇಟ್ಕೊಳ್ಬೇಕು, ಜಾಸ್ತಿ ಇಟ್ಕೊಳ್ಬಾರ್ದು. ಅಂದರೆ ವೇಸ್ಟಾಗಿ ನಾವು ಕಟ್ ಮಾಡುವಾಗ ಅದು ವೇಸ್ಟಾಗಿ ಹೋಗ್ತದೆ. ಹಾಗೆ ಇಲ್ಲಿ ಕೂಡ ಸೇಮ್ not ಹಾಕೋದು ಮತ್ತು ಕಟ್ ಮಾಡೋದು, ಒಳಗಡೆಯಿಂದ ತರೋದು. ನೋಡಿ ಹೀಗೆ ಕಟ್ಟಬೇಕು. ಇಲ್ಲಿ ಕಟ್ ಮಾಡುವಾಗ ಸೇಮ್ ನಾವು ಸ್ಟಾರ್ಟಿಂಗಲ್ಲಿ ಕಟ್ ಮಾಡಿರ್ತೀವಲ್ವ, ಅದರ ಅಳತೆಗೆ ಕಟ್ ಮಾಡ್ತಾ ಹೋಗಬೇಕು. ಇನ್ನು ಎಲ್ಲನೂ ಇದೇ ಥರ ಮಾಡ್ತಾ ಹೋಗಬೇಕು. ನೋಡಿ ಈ ಥರ ಒಂದೇ ಥರ ಬರಬೇಕು. ನೋಡಿ ಹೀಗೆ ಬಂದಿದೆ ಒಂದೇ ಥರ. ನೋಡಿ ಈ ಥರ ಸಿಲ್ಕ್ ಥ್ರೆಡ್ಡಲ್ಲಿ ಈಸಿ ಇದೆ ನಾಟ್ ಹಾಕೋದು, ಕುಚ್ಚು ಹಾಕೋದೆಲ್ಲ. ಸ್ಯಾರಿ ಥ್ರೆಡ್ಡಿಂದ ತೆಗೆದಾದರೆ ಸ್ವಲ್ಪ ಕಷ್ಟ, ಅಂದರೆ ಸ್ಟಾರ್ಟಿಂಗ್ ಕಲಿಯೋರಿಗೆ. ಕಲ್ತ ಮೇಲೆ ಎಲ್ಲ ಈಸಿ ಆಗುತ್ತೆ, ಆದರೆ ಸ್ಟಾರ್ಟಿಂಗ್ ಮಾಡೋರಿಗೆ ಇದು ತುಂಬಾ ಈಸಿ. ಮತ್ತು ಸ್ವಲ್ಪ ಲುಕ್ಕು ಕೂಡ ಇರ್ತದೆ ನೋಡಿ. ಇದೇ ಥರ ಕಟ್ತಾ ಹೋಗಬೇಕು. ಅಂದರೆ ಒಂದೇ ಥರ ಯಾವ ಥರ ಬರುವುದಂದರೆ, ನಾವು ಸ್ಟಾರ್ಟಿಂಗಲ್ಲಿ ಒಂದು ಕಟ್ ಮಾಡಿರ್ತೀವಲ್ವ, ಅದೇ ಲೈನಿಗೆ ಕಟ್ ಮಾಡ್ತಾ ಬರಬೇಕು. ನಾವು ಕುಚ್ಚು ಹಾಕುವಾಗಲೇ ಒಂದೇ ಥರ ಕಟ್ ಮಾಡ್ತಾ ಮಾಡ್ತಾ ಬರಬೇಕು. ಅಂದರೆ ಎಲ್ಲ ಕುಚ್ಚು ಹಾಕೋದು, ಮತ್ತೊಮ್ಮೆ ಹೋಗಿ ಮತ್ತೆ ಕಟ್ ಮಾಡೋದು, ಆ ಥರ ಮಾಡಬಾರ್ದು. ನೋಡಿ ಈ ಥರ ಒಮ್ಮೆಲೆ ಕಟ್ ಮಾಡಬೇಕು. ಹೀಗೆ ನಾಟ್ ಕೂಡ ಟೈಟ್ ಹಾಕಬೇಕಾಗ್ತದೆ ನಾವು. ನೋಡಿ ಹೀಗೆ ನೀವು ನಿಮ್ಮ ಸಾರಿಗೆ ಈ ಥರ ನಾಟ್ ಹಾಕಿ ಕುಚ್ಚು ಹಾಕಿ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಫ್ರೆಂಡ್ಸ್. ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಮಾಡುವಂಥ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.